ಸೂಳಿ ಪಾಸ ಬೀಳ್ತಾಳೇನೋ ಗುಣಕ.
ಹಾ ಹಾ
ಸುಮಾರ ನಡತಿಗಿ ಶಿವಯಂಗ ಒಲಿತಾನ ಯಮ ಮುರಿಯತಾನ ಸ್ವಣಕ.
ಅಣಕಾಜಿಯ ಜಿಯ ಜಿಯ ಜಿ ಆ
ಶಿವಶರಣರು ಮೆಚ್ಚಾರೇನೋ ಹಣಕ, ಶ್ರೀಮಂತ ಎಂದು ಇಡುತ್ತಾರೇನೋ ಸತ್ತ ಹೆಣಕ.
ಆ ಆ
ಸಾಹಿತ್ಯದ ಬೆಲೆ ಮಾಡಿಕೊಂಡಿತೇನೋ ಅಜ್ಞಾನದ ತುಣಕ.
ಆ ಜಿಯ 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 ಜಿ ಆ
ಸತ್ಯದ ಮೇಟಿ ಬೇಕು ಭಕ್ತಿಯ ಕಣಕ, ಸತತ ದುಡಿರಿ ಸತ್ರಾರ್ಜಿತ ಋಣಕ.
ಹೌದು ಹೌದು. ಆ ಆ ಆ
ಸಾಹಿತ್ಯ ಕವಿ ನಮ್ಮ ಅಂದೇವಾಡಿ ಗೈಬಿಷ ಪ್ರಾಣ ಹಚ್ಚಿದ್ದ ಪಣಕ.
ಆ ಜಿಯ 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 ಜಿ ಆ
ಸಾಹಿತ್ಯ ಕವಿ ನಮ್ಮ ಅಂದೇವಾಡಿ ಗೈಬಿಷ ಪ್ರಾಣ ಹಚ್ಚಿದ ಪಣಕ.
ಪಣಕ ಜಿಯ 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 ಜಿ ಆ ಆ
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಸಮಯ ಮಾತ್ರ ಸನೇ ಬಂತು. ಏ ಕುಸ್ತಿ ಟೈಮ ಸನೇ ತಮ್ಮ ಬಂಧದವಾಗ. ಇನ್ನೊಂದು ನೀವು ಹದಿನೈದು ಮಿನಿಟ ಹಾಡಿ ಮುಗಿಸ್ಬೇಕಿದರಾಗ, ಇದು ಪಂಚ ಕಮಿಟಿ ವರೆದು ವಾರ್ನಿಂಗ್ ಆವಾಗ. ಕಾಶಿಬಾಯಿ ಪದ ಹಾಡಿ ಬ್ಯಾಲ್ಯಾಳ ಕಾಶಿಬಾಯಿ ಹೋಗಿ ಸೇರಿಕೊಂಡಳು ಕೋಲ್ಯಾಗ.
ಆ ಜಿಯ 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 ಜಿ ಆ
ಟೇಷನ ಮಾಸ್ತಾರ ಭಾಳ ಸುಮಾರ ಅದಾನಂದಿ,
ಹೌದಲ್ರಿ ಅಂತಾರ.
ಅಲ್ಲಲೇ ಖಬರಿಗೆ ಬರ ಐತಿ ಇಲ್ಲ ನಿನಗ ಹೇಳಾಗ. ಮೊದಲ ಗಂಡ ಕರಿಲಕ ಬಂದಿದ ನಿಮ್ಮ ಕಾಶಿಬಾಯಿಗ, ಗಂಡನ ಸಂಗಾಟ ಹೋಗಲಾರ ಸಿಕ್ರು ಟೇಷನದ ಒಳಗ.
ಆ ಹಾ
ಗಂಡನ ಸಂಗಾಟ ಹೋಗಲಿಲ್ಲ, ಗಂಡ ಹೋದ ತಾಸಿಗಿ ಪೀಕಿ ತಾಯಿ ತಂದಿ ಕೇಳರೆ ಹೊಂಟ್ಲು ಆವಾಗ.
ಜಿಯ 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 ಜಿ ಹಾ
ತಾಯಿ ತಂದಿದು ಕೇಳಲಿಲ್ಲ, ಗಂಡನ ಕೈಯಾಗೂ ಸಿಗಲಿಲ್ಲ.
ಹೌದು ಹೌದು.
ಅಲ್ಲಲ್ಲೇ ಹಿಂಗ್ಯಾಕ ನಡಬರ್ಗ ಜೋತಾಡಕತ್ತಿ ಖಬರಿಲ್ಲ ನಿನಗ. ನೀನು ಗಂಡನ ಸಂಗಡ ಬೆನ್ನ ಹತ್ತಿ ಹೋಗುದಿತ್ತಾವಾಗ ಗಂಡ ಇರ್ಲಿಕ್ಕೆ ಹಿಂಗೆ ಹೈರಾಣ ಟೇಷನದ ಒಳಗ.
ಹಾ
ಅದಕ್ಕೆ ಹೆಂಗೈತೆ ಅಂದ್ರ ಆ ಟೇಷನ್ ಮಾಸ್ತರಿಗೆ ಕಾಶಿಬಾಯಿ ಗಂಟು ಬಿದ್ದತ್ತ, ಇವ್ರು ಸುಮಾರು ಇರ್ತಾರ್ರಿ ಈ ಮಸಿಮಾಳದವರು ಅಂತ ನಮ್ಗೆ ಹೇಳತ್ತಾರ.
ಹೆಂಗ ಆಗ್ತದ್ರಿ? ಹೌದಲ್ರಿ, ಹೇಳ್ತಾರ.
ಹುಚ್ಚಿಪ್ಯಾಲಿ ಗಂಡನ ಸಂಗಟ ಬೆನ್ನು ಹೊತ್ತು ಹೋದ್ರೆ ಇದು ಯಾಕೆ ಆಕಿತ್ತು?
ಹೌದಲ್ರಿ.
ನನ್ನ ಬೆನ್ನು ಬಿಟ್ಟಿದ್ದಕ್ಕೆ ಅದು ನಡಬಾರ್ದು ಆರ್ಯಾಕ ಹಂಗೆ ಆಗಿದ್ದದು. ನನ್ನ ಬೆನ್ನ ಹತ್ತಿ ಸೀದಾ ಬಂದ್ರೆ ಅದು ಕೆಲಸನೇ ಕೂಸುನು ಸಾಯ್ತಿದ್ದಿಲ್ಲ, ನೀನು ಹೈರಾಣ ಹಾಕಿದಿಲ್ಲ, ಆ ಮಾಸ್ತರ್ ಕೈಯಾಗೂ ಸಿಗ್ತಿದ್ದಿಲ್ಲ.
ಹೌದು ಹೌದು.
ಅದು ಮಾಸ್ತರ್ ಅವ ಗಂಡ ಹೋದ ಒಂದು ತಾಸಿಗೆ ಈಗ ತಲೆಯಾಗ ಬತ್ತು, ನನ್ನ ಗಂಡ ಕರೆಯಾಕ ಬಂದಿದ್ದ, ನಾ ಸುಮ್ಮನೆ ಹೋಗ್ಲಿಲ್ಲ ಅಂತ ಹೇಳ್ಕೇಸಿಂದ ಇದು ಅವಾಗ ತಯಾರಾಗಿ ಹೋಗಿದ್ದು. ಅದಕ್ಕಲ್ಲಿ ಈ ಹೆಣ್ಣಿನ ಬುದ್ಧಿ ಮೊಳಕಾಲು ತಳಗಂದಾರ. ಇದು ಮೊದಲು ಗಂಡನ ಸಂಗಾಟ ಹೋಗ್ಬೇಕಿಲ್ಲ, ನಿನ್ನ ಖಬರ್ ಇಲ್ಲನ?
ಹೌದಲ್ರಿ, ಮೊದಲೇ ಅಂತಾರ.
ಆ ಮತ್ತು ಗಂಡನ ಸಂಗಾಟ ನೀವು ಹೋಗಿದ್ದೆ ಅಂದ್ರೆ ಆ ಕಾಶಿಬಾಯಿದು ಬರೋಬ್ಬರಿ ಆಗ್ತಿತ್ತಿಲ್ಲ.
ಹಾಕಿದ್ದು.
ಅಲ್ಲಿ ಗಂಡಗ ನಡಬರಕ ಬಿಟ್ಟು ಹೋಗ್ಯಾನ, ಈ ಸ್ಟೇಷನ್ದಾಗ ಹೋಗಿ ಕೂಸಿ ಸತ್ತು ಹೊಡ್ಕೊಂಡು ಕೂತಾಳ.
ಹೌದು ಹೌದು.
ಮತ್ತು ಆ ಕೂಸು ಸತ್ತೈತಿ ಬರೋಬ್ಬರಿ ಆಯ್ತು. ಅದು ಸತಿಪತಿಗೆ ಕೂಡಿಸಿ ಸಾಹೇಬ ಕೊಟ್ಟ ಬಹುಮಾನ ಅಂತ ಪದ ಬರ್ದಾನವ.
ಹಾಂ, ಬರ್ದಾರಲ್ರಿ.
ಮತ್ತು ಸತಿಪತಿ ಕೂಡಿಸಿ ಅಂದ್ರೆ ನಾ ಬಂದೆ ಇಲ್ಲ ಅಲ್ಲಿ.
ಮತ್ತೆ ಬಂದ್ರಲ್ರಿ.
ಮತ್ತು ನೀವು ಒಬ್ಬಕೇನು ಗಂಟಿ ಹೊಡೆದಿದ್ದಾನಲ್ಲಿ ಸ್ಟೇಷನ್ದಾಗ ಗಂಡ ಅದಾನಿಲ್ಲ ಅಂತ ಕೂನ ಹಿಡಿಯೋಕೆ ಕರ್ಸ್ಯಾರಲ್ಲ ನಿನಗೆ ತರಿಸೋದೆ.
ಏನಿಲ್ಲ, ಗಂಟೆ ಹೊಡೆದ.
ಹೌದು ಹೌದು.
ನಿನಗೇನು ಗಂಡ ಅದಾನೋ ಏನು ಸುಮ್ಮ ಉಡಾಳ್ನಾಗ ಬಂದು ಇಲ್ಲಿ ಸ್ಟೇಷನ್ದಾಗ ಬಿದ್ದಿದ್ದು ನೋಡಬೇಕು, ನಿನ್ನ ಗಂಡನ ಕರ್ಸಂದ್ರ ಅವರು.
ಹೌದು
ಅದು ಗಂಡಗೆ ಕರ್ಸಂದ ಕೂಡಲೇ ತಾರು ಮಾಡಿ ಗಂಡಗೆ ಕರ್ಸಿದ್ರು. ಗಂಡ ಬಂದ, ನೀ ಯಾಕೆ ಬಂದು ಸ್ಟೇಷನ್ದಾಗ ಬಂದು ಸಿಕ್ಕಿ ಅಂದವ.
ಹೌದಲ್ಲ.
ನಾ ಕರ್ಯಾಕೆ ಬಂದ್ರೆ ನಾನು ಸಂಗಟ ಬರಲಿಲ್ಲ, ಸ್ಟೇಷನ್ದಾಗ ಬಂದು ಸಿಕ್ಕಿಂತದ್ ಮಾಡಿದಿ, ಕೂಸು ಸತ್ತಿತ್ತು.
ಹೌದು.
ಇದ್ರಿರ್ಲಕ್ಕ ಹೆಂಗೆ ನೀನು ಶೀಲಹರಣ ಆಗಿಲ್ಲ ಅಂದ್ರೆ ನಡಿ ಚಲೋ ಆಯ್ತು ಅಂತ ಹೋದ್ರು. ಸಾಯಿವರಿ ತನ ಗಂಡನ ಮನ್ಯಾಗ ಇದ್ದಾಗ ತವ್ರ ಮನ್ಯಾಗ ಬರಲೇ ಇಲ್ಲಕಿ.
ಅದ್ಯಾಂಗ ಗೊತ್ತಾಗಿಲ್ಲ.
ಹೌದಲ್ರಿ.
ನಮಗೆ ಗೊತ್ತಾಯ್ತು ಸ್ಟೇಷನ್ದಾಗ ಹಿಂಗೆ ಸಿಗ್ತೀನಿ ನಿನ್ನ ಬಿಟ್ಟು ಹೋದ್ರ ಅಂತ ಹೇಳಿ. ಹಂಗೆ ನನಗೆ ಬಿಟ್ಟೆ ಅಂದ್ರೆ ಹಂಗೆ ಸ್ಟೇಷನ್ದಾಗ ನೀ ಸಿಗತಿ. ನಾ ಏನು ಸ್ಟೇಷನ್ ಮಾಸ್ತರ್ ಅದೀನಿ, ನನ್ನ ಗಂಡ ಅದೀನಿ, ಹೌದಲ್ಲ?
ಹೌದು ಹೌದು.
ನನ್ನ ಗಂಡನ ಪಾತ್ರ ಅದ. ನೀ ಮಾಸ್ತರ್ಗೆ ನೀ ಹೋಗಿ ಸಿಕ್ಕಿದಿ, ಆ ಉಡಾಳ ಹಡ್ಸಿ ಮಗನ ಕೈಯಾಗ ಸಿಕ್ಕರ, ಆ ಹಿಂದಿನ ಸುರ್ತಿಯವ್ರ ಕೈಯಾಗ ಸಿಕ್ಕರೆ ಹಿಂಗೆ ಹಾಕಿದಾನೆ ಬಾರ ಎರಡು ಹೋಗಿ ಇರಲಿ.
ಹೌದು ಹೌದು.
ಇದು ಎಷ್ಟು ಹೇಳಿದ್ರು ಕೂಡ ಇದು ಮುಗಿಲಾರ್ದಂಥದ್ದು. ಯಾಕಂದ್ರೆ ಇದು ವಾದ ಪ್ರತಿವಾದ ಮುಗಿಯಂಗಿಲ್ಲ. ಎಂತಿಂಥವ್ರು ಮುಗಿಸೋದಿದ್ದಕ್ಕಾಗಿಲ್ಲ. ಯಾಕಂದ್ರೆ ನಿನ್ನೆ ಸುಟ್ಟಾಯ್ತು ಅವರು ಒಂದು ಆಕಳ, ನಮ್ಮ ಊರಲ್ಲಿ ಒಂದು ಆಕಳ ಇತ್ತು, ಸತ್ತವ್ರ ಮಣ್ಣಿಗೆ ಹೋಗ್ತಿತ್ತು. ಅದು ಕ್ಯಾಶೆಟ್ನೊಳಗೆ ಹಾಡಿನ ಅದು ಹಾಡು ಹಾಡತ್ ಕಿರಿಕಿರಿ ಹಚ್ಚಾರ. ಅದು ಒಂದು ನಾಲ್ಕು ನುಡಿ ಹಾಡಿದ ನಂತರ ಮಂಗಳಾರತಿ ಮಾಡ್ತೀನಿ ತಾವು ಶಾಂತರೀತಿಯಿಂದ ಕೂತ್ಕೆ.
ಬರಗಾಲಿಲ ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ರೊಟ್ಟಿ ಎಷ್ಟೋ ಸಾರೆ ಉಂಡಾರ ಎನ್ನ ಹೊಟ್ಟಿ ತುಂಬಲಿಲ್ಲ.
ಲೇಲ
ಗಟ್ಟಿ ರೊಟ್ಟಿ ಎಷ್ಟೋ ಉಂಡಿರಬೇಕು ನೂರ ಎಂಟು ಚೀಲ.
ಎಂಟು ಚೀಲ
ಏ ಉಣುದು ಬಿಟ್ಟು ನಾ ಗಾಳಿ ತಿಂದರ, ಉಣುದು ಬಿಟ್ಟು ಗಾಳಿ ತಿಂದರ ಹೊಟ್ಟೆ ಹಸಿವೆ ಆಗಲಿಲ್ಲ.
ಒಣದು ಬಿಟ್ಟು ನಾ ಗಾಳಿ ತಿಂದರ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ. ಏ ಬರಗಾಲಿಲ ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ಏ ಬರೆಗಾಲಿಲ್ಲ ಬಿಸಿಲಾಗ ನಡೆದರ, ಬರೆಗಾಲಿಲ್ಲ ಬಿಸಿಲಾಗ ನಡೆದರ ಏನೂ ಆಗಲಿಲ್ಲ.
ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ಬೆಳದಿಂಗಳದಾಗ ನಡೆದು ನಡೆದು ಸುಟುಗೊಂಡೇನು ಕಾಲ.
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ. ಏ ಬರಗಾಲಿಲ ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ನೀರ ಎಷ್ಟೋ ಸರ್ತಿ ಕುಡದರ ಎಣ್ಣ ಉಷ್ಣ ಆರಲಿಲ್ಲ.
ಲೇಲ
ನೀರಿನಿಂದ ನಿರ್ಮಲ ಸೀತ ಎಂಬ ಕಿರಣ ತೋರಲಿಲ್ಲ.
ಲೇಲ
ಏ ನೀರ ಬಿಟ್ಟು ನಾ ಬೆಂಕಿ ತಿಂದರ, ನೀರ ಬಿಟ್ಟು ಬೆಂಕಿ ತಿಂದರ ನನ್ನ ಆನಂದ ಕಳತಿಲ್ಲ.
ನೀರ ಬಿಟ್ಟು ನಾ ಬೆಂಕಿ ತಿಂದರ ತಳತಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ಸುಟ್ಟುಕೊಂಡೇನು ಕಾಲ.
ನಡೆದು ನಡೆದು ನಾ
ಏ ಬರಗಾಲಿಲ ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ.
ನಡೆದರ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ದೀಪ ಹಚ್ಚಿ ನಾ ಮನಿ ಒಳಗಿಟ್ಟಾರ ಬೆಳಕ ಬೀಳಲಿಲ್ಲ.
ಲೇಲ
ಮಾಪ ಹಚ್ಚಿ ನಾ ಎಣ್ಣೆ ಹಾಕಿದರ ಎಣ್ಣೆ ತಾಳಲಿಲ್ಲ.
ಲೇಲ
ಏ ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದರ, ಸ್ವಲ್ಪ ತಿಳಿದು ಖಾಲಿ ಮಾಡಿದರ ಬೆಳಕಿಗೆ ಅಳತಿಲ್ಲ.
ಸ್ವಲ್ಪ ತಿಳಿದು ನಾ ಎಣ್ಣೆ ಮಾಡಿದರ ಎಲ್ಲ ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ. ಏ ಬರಗಾಲಿಲ ಬಿಸಲಾಗ ನಡೆದರ, ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡೇನು ಕಾಲ.
ಏನಂತಾನ ಕವಿ?
ಏನಂತಾರಿ?
ದೀಪ ಹಚ್ಚಿ ನಾ ಮನಿ ಒಳಗಿಟ್ಟರ ಬೆಳಕ ಬೀಳಲಿಲ್ಲ, ಮಾಪ ಹಚ್ಚಿ ಎಣ್ಣೆ ಹಾಕಿದ್ರೆ ಎಣ್ಣೆ ತಾಳಲಿಲ್ಲ, ಸ್ವಲ್ಪ ತಿಳಿದು ಎಣ್ಣೆ ಖಾಲಿ ಮಾಡಿದ್ರೆ ಬೆಳಕಿಗೆ ಅಳತಿಲ್ಲತ್ತ.
ಹೌದು ಹೌದು,
ಎಣ್ಣೆ ತೆಗೆದ ಒಳಗೆ ಬೆಳಕು ಬಿತ್ತತ್ತ. ಅದಕ್ಕೆ ಯಾವ ಎಣ್ಣೆ ತೆಗಿಬೇಕಂತ ನನಗೆ ಸಂಶಯ.
ಅದಕ್ಕೇನಂತ ಮತ್ತೆ ಕವಿ ಎಷ್ಟೋ ಸರ್ತಿ ನಾ ಕೊಟ್ಟಿದ್ದೆ ಭೋಗ ಮೋಹ ಉರಿಯಲಿಲ್ಲ.
ಏನಂತಾರ್ರಿ?
ಹುಟ್ಟಿದಲ್ಲೇ ಹೊಳ್ಳೆ ಹೊಳ್ಳೆ ಮೆಟ್ಟುದು ಸಂಚಿತಾದಿ ಮೂಲ, ಹುಟ್ಟುದು ಸಾವುದು ಎರಡು ಬಿಟ್ಟರೆ ನನ್ನ ಮುಂದೆ ಯಾರಿಲ್ಲ.
ಹೌದು ಹೌದು.
ಅದಕ್ಕೆ ಕವಿ ಮುಂದೆ ಏನಂತ ತಾವು ಶಾಂತ ರೀತಿಯಿಂದ ಗೊತ್ತ ಬರೆಗಾಲಿಲ್ಲ ಬಿಸಿಲಾಗ ನಡೆದರ,
ಲಾಗ ನಡೆದರ ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನೋ ಕಾಲ. ಏ ಬರಗಾಲಿಲ ಬಿಸಲಾಗ ನಡೆದರ ಬರಗಾಲಿಲ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ.
ಎಷ್ಟೋ ಸರ್ತಿ ನಾ ಕೊಟ್ಟಿದ್ದೆ ಭೋಗ ಮೋಹ ಉರಿಯಲಿಲ್ಲ.
ಲೇಲಾ
ಹುಟ್ಟಿದಲ್ಲೇ ಹೊಳೆ ಹೊಳ್ಳೆ ಮೆಟ್ಟುದು ಸಂಚಿತಾದಿ ಮೂಲ. ಏ ಹುಟ್ಟುವುದು ಸಾವುದು ಎರಡು ಬಿಟ್ಟರ, ಹುಟ್ಟುವುದು ಎರಡು ಬಿಟ್ಟರ ನನ್ನ ಮುಂದ ಯಾರು ಇಲ್ಲ.
ಹೊಟ್ಟೋದು ಸಾವುದು ಎರಡು ಬೆಟ್ಟರ ಎಲ್ಲ.
ಬೆಳದಿಂಗಳ
ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ. ಏ ಬರಗಾಲಿಲೆ ಬಿಸಲಾಗ ನಡೆದ ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ.
ಮುಕ್ತಿ ಮುಕ್ತಿ ಅಂತ ಹುಡುಕಿದ್ರ ಮುಕ್ತಿ ಯಾವಲ್ಲಿ ಸಿಗಲಿಲ್ಲ. ಗುರು ಕರುಣಾದ ಮುಕ್ತಿ ಇಳದ ಬಂದಿತು ಅಂದೆವಾಡಿ ಬಾಗಿಲ.
ಅಂದೆವಾಡಿ ಬಾಗಿಲ
ಮಹಾಕವಿ ಉಸ್ತಾದ ಗೈಬಿ ಶಾಂದ್ರು, ಮಹಾ ಗೈಬಿ ಶಾಂದ್ರು ಬೈಲಿಗಾಯ್ತು ಬೈಲ.
ಮಾನ್ ಕೈವಿ ಉಸ್ತಾದ ಗೈಬಿಸೆ ಅಂದ್ರು ಬೈಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ. ಏ ಬರಗಾಲಿಲೆ ಬಿಸಲಾಗ ನಡೆದ ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ. ಬರಗಾಲಿಲೆ ಬಿಸಲಾಗ ನಡೆದರ ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ. ಬರಗಾಲಿಲೆ ಬಿಸಲಾಗ ನಡೆದರ ಬರಗಾಲಿಲೆ ಬಿಸಲಾಗ ನಡೆದರ ಏನೂ ಆಗಲಿಲ್ಲ. ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಕೊಂಡೇನು ಕಾಲ. ಆ.